ಏನಾತು?
ಪುಣ್ಯ ಕ್ಷೇತ್ರ ಇಲ್ಲಿ ನೆಲದನೋ ಗೆಲ್ಸಿದ್ದೇವರ, ಮಾಡೋ ನಮಸ್ಕಾರ.
ಏನು ಸಿದ್ಧ
ಮೂರ್ತಿ ನೋಡಿ ಕಣ್ಣಾರ, ಮಾಡೋ ನಮಸ್ಕಾರ. ಮೂರ್ತಿ ನೋಡಿ ಕಣ್ಣಾರ.
ಕುಮಾರಿ ಊರ ಗೆಲಸಿದ ದೇವ,
ಕುಂಬಾರಿ ಊರ
ಜಗದ ಜಾಹಿರ ಅಣ್ಣ ಇದಕ್ಕ ಪುಣ್ಯಕ್ಷೇತ್ರ.
ಕ್ಷೇತ್ರ ನಮಸ್ಕಾರ ಯಾರ
ಮಾಡು ನಮಸ್ಕಾರ, ಮೂರ್ತಿ ನೋಡು ಕಣ್ಣರ.
ಕುಂಬಾರಿ ಊರ ಪುಣ್ಯ ಕ್ಷೇತ್ರ, ಕುಂಬಾರಿ ಊರ ಪುಣ್ಯ ಕ್ಷೇತ್ರ, ಇಲ್ಲಿ ನೆಲದನೋ ಗೆಲ್ಸಿದ್ದೇವರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ, ಮಾಡೋ ನಮಸ್ಕಾರ. ಸಿದ್ಧಾಗೆ ನೋಡೋ ಕಣ್ಣಾರ.
ಕುಮಾರಿ ಊರ ಜಗದ ಜಾಹಿರ, ಕುಮಾರಿ ಊರ ಜಗದ ಜಾಹಿರ, ಇಲ್ಲಿ ನಡೆದನು ಜನಿಸಿದ ದೇವರ ಮಾಡು ನಮಸ್ಕಾರ. ಮೂರ್ತಿ ನೋಡ ಕಣ್ಣರ, ಮಾಡು ನಮಸ್ಕಾರ.
ಮೂರ್ತಿ ನೋಡೋ
ನೋಡು ಕಣ್ಣರ.
ಕುಂಬಾರೂರಗ ಒಡೆಯಾರು ಒಂದ ಜೊತೆಲಿ ಅವರು ಹಾ ಹಗಲು ಇರುಳು ಗೆಲ್ಲಿಸಿದ್ದ ಮುತ್ತನ ಸೇವೆದೊಳಗ ಕಾಲ ಅವರು
ಕಳದಾರ.
ದುಡಿದವರ ನಿಸ್ವಾರ್ಥ ಇಟ್ಟವನ ಮೇಲೆ ಚಿತ್ತ,
ದೋಳದ ನಿಸ್ವಾರ್ಥ ಇಟ್ಟವನು ಮೆಚ್ಚಿತ್ತ.
ದುಡಿದವರ ನಿಸ್ವಾರ್ಥ ಇಟ್ಟವನ ಮೇಲೆ ಚಿತ್ತ, ಸಾಕಟ್ಟು ಕೊಟ್ಟನ ಘೇನ್ಸಿದ್ದ ಈಶ್ವರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ, ಮಾಡೋ ನಮಸ್ಕಾರ. ಮೂರ್ತಿ ನೋಡೋ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಹಿರ, ಕುಂಬಾರಿ ಊರ ಜಗದ ಜಾಹಿರ. ಎಲ್ಲರ ಕೇಳಿಸಿದ್ದ ದೇವರ ಮಾಡಿ ನಮಸ್ಕಾರ. ಮೂರ್ತಿ ನೋಡ ಕಣ್ಣರ ಮಾಡಿ ನಮಸ್ಕಾರ. ಮೂರ್ತಿ ನೋಡ ಕಣ್ಣರ.
ರೌತಿ ನಕ್ಷತ್ರ ನೋಡಿ ಧ್ಯಾನ ಸಿದ್ಧನ ಗುಡಿಯ ಪಾಯ.
ಅದಕ್ಕೆ ಅಲ್ಲಂ ಪ್ರಭು ಗುರುಗಳೊಂದು ಮಾತು ಹೇಳ್ತಾರ, ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಏನ್ ಹೇಳಿದ್ರಿಪ್ಪ? ಹೌದು ಹೌದು.
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದಾ?
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಎಲ್ಲಿ ಮಾವಿನ ಮರ, ಎಲ್ಲಿ ಕೋಗಿಲೆ? ವಸಂತ ಋತುದಲ್ಲಿ ಮಾವಿನ ಗಿಡದ ಮ್ಯಾಗ ಬಂದು ಕೋಗಿಲ ಇಂಪಾದ ಗೀತ ಹಾಡುತ್ತಂದ್ರ ಆ ವನಕ್ಕೆ ಆಭರಣ ಬರ್ತದ.
ಹೌದು ಹೌದು.
ಎಲ್ಲಿ ಸಮುದ್ರ, ಎಲ್ಲಿ ಬೆಟ್ಟ?
ಹೌದು.
ಬೆಟ್ಟದ ಮ್ಯಾಗ ನೆಲ್ಲಿಕಾಯಿ ಬೆಳೀತದ.
ಹೌದಾ?
ಸಮುದ್ರದೊಳಗ ನೆಲ್ಲಿಕಾಯಿ ಅಟ್ಟೆ ತಿಂದ್ರೆ ಸ್ವಾದ ಬರಂಗಿಲ್ಲ, ಉಪ್ಪು ಬೇಕಾಗುತ್ತದ.
ಉಪ್ಪ. ನಮ್ಮ ಮಂದಿ ವಾದಿತ್ತು ನೆಲ್ಲಿಕಾಯಿ ತಿಲ್ಲಕ್ಕ.
ಎಲ್ಲಿ ಉಪ್ಪ ಇತ್ತಂದ್ರ ಸ್ವಾದ ಬರ್ತದ. ಎಲ್ಲಿ ಸಮುದ್ರ, ಎಲ್ಲಿ ನೆಲ್ಲಿಕಾಯಿ? ಭಗವಂತ ಎಲ್ಲಿ ಎಲ್ಲಿ ಕೂಡ್ಸ್ಯಾನ?
ಹೌದು ಹೌದು.
ಅದರಂತೆ ನಾವು ನೀವು ಎಲ್ಲೆಲ್ಲಿ ಅವರು, ಎಲ್ಲಿ ಕುಂಬಾರಿ ಊರ, ನೀವು ಎಲ್ಲಿವರು, ನಾವು ಎಲ್ಲಿವರು, ಎಲ್ಲಿ ಎಲ್ಲಿ ಭಗವಂತ ಸಂಬಂಧ ಇಟ್ಟನ ಬಂಧುಗಳೇ.
ಹೌದು. ಹೌದು ಹೌದು.
ಹೇಳೋದದ
ಏನ್ ಹೇಳುದ್ರಿಪ್ಪ?
ಶಬರಿ ಭಕ್ತಿಗಾಗಿ ರಾಮ ಶಬರಿ ಎಲ್ಲೆಳ ಅಲ್ಲಿ ತನ ಹೋದ.
ಹೌದಾ? ಹೌದು ಹೌದು.
ಪ್ರಭು ರಾಮಚಂದ್ರ ಶಬರಿ ಭಕ್ತಿಗಾಗಿ ಶಬರಿ ಎಲ್ಲಿದಾಳ ನೋಡು, ಅಲ್ಲಿಗೆ ಹೋಗ್ಯಾಳ.
ಹೌದು ಹೌದು.
ಹೋಗ್ಯಾನಿಲ್ಲ?
ಹೌದು.
ಅದರಂತೆ ಘೇನಶುದ್ಧ ಮುತ್ತಿನ ಮ್ಯಾಗಿನ ಭಕ್ತಿಗಾಗಿ ನೋಡ್ರಿ, ಶಬರಿ ರಾಮನ ಭಕ್ತಿ ಮಾಡಿ ಉದ್ಧಾರ ಆದಳು.
ಹೌದಾ?
ಘೇನಶುದ್ಧ ಮುತ್ತಿನ ಭಕ್ತಿಗಾಗಿ ನಾವು ನೀವು ಎಲ್ಲೆಲ್ಲಿವರು ಪುಣ್ಯಕ್ಷೇತ್ರ ಕುಂಬಾರಿ ಘೇನಶುದ್ಧ ಮುತ್ತಿನ ತುಳಿದ ಭೂಮಿಗೆ ಬಂದಿದ್ದೇವೆ ಅಂದ್ರ ಘೇನಶುದ್ಧ ಮುತ್ತಿನ ಪಾದಕ್ಕೆ ಬಿದ್ದು ಇವತ್ತು ನಾವು ಉದ್ಧಾರ ಆದೇವು. ಸಬದಾಗ ಕೈ ಎತ್ತಿ ಹೇಳು ಮಾತದ.
ಹೌದು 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 ಹೌದು.
ಅಂತ ತಾಕತ್ತ ಘೇನಶುದ್ಧ ಮುತ್ತಿನಲ್ಲಿ ಅದ.
ಹೌದು.
ಅದಕ್ಕೆ ವಿಶೇಷವಾಗಿ ಒಂದು ಮಾತು ಹೇಳುದದ.
ಏನ್ ಹೇಳುದ್ರಿಪ್ಪ ಮಾತ?
ಕುಂಬಾರಿ ಘೇನಶುದ್ಧ ಮುತ್ಯನ ಗುಡಿ ನಿರ್ಮಾಣ ಮಾಡಬೇಕಂತ ಹೇಳಿ ವಿಶೇಷವಾಗಿ ಆ ವ್ಯಕ್ತಿ ಈಗ ಇಲ್ಲ, ನಮಗ ನಿಮ್ಗ ಅಗಲಿ ಹೋಗುದಾಗ್ಯದ.
ಹೌದು. ಹೌದು.
ಖರೆ ಆ ವ್ಯಕ್ತಿ ನೆನಪು ತೆಗೆದ್ರೆ ಕಣ್ಣಾನ ನೀರು ಬರ್ತಾವ. ಮೂಲ ಸೂತ್ರಧಾರ ಆ ವ್ಯಕ್ತಿ.
ಹೌದು ಹೌದು.
ಯಾರಪ್ಪ ಅವರು?
ಘೇನಸಿದ್ಧ ಕಾಕ ಮನಗುಳಿ ಅವರ ಪುಣ್ಯದಿಂದ ಇವತ್ತು ಬಂಗಾರ ಕಳಸು ನಮ್ಮ ನೋಡ್ಲಿಕ್ಕೆ ಸಿಗುತ್ತದ ಬಂಧುಗಳೇ.
ಹೌದು ಹೌದು.
ಗುಡಿ ನಿರ್ಮಾಣ ಮಾಡ್ಬೇಕಂತೇಳಿ ಸಂಕಲ್ಪ ತೊಟ್ಟವ್ರು ಯಾರು? ಘೇನಸಿದ್ಧ ಮನಗುಳಿ ಅವರು.
ಹೌದು ಹೌದು.
ಹೌದಲ್ಲ?
ಹೌದು.
ಹಗಲು ರಾತ್ರಿ ಗುಡಿಯ ಗುಡಿಯಾಗ ದುಡ್ದವ್ರು ಯಾರು?
ಯಾರು?
ವಾಂಗಿ ಯಾವುದು ಮುತ್ಯ.
ಹೌದು.
ಹೌದಲ್ಲ?
ಹೌದು, ಹೌದು.
ಸಿದ್ಧ ಒಡಿಯರು.
ಹೌದು.
ಘೇನಸಿದ್ಧ ಮುತ್ಯಾಗಾಗಿ ನನ್ನ ಶರೀರ ಈ ಹೋಗಲೆತ್ತೇಳಿ ಪ್ರಾಣ ಪಡಕಾಗಿಟ್ಟು ದುಡ್ದಾರ ಬಂಧುಗಳೇ.
ಹೌದು ಹೌದು.
ಅಂತ ಎರಡೂ ವ್ಯಕ್ತಿ ಈಗ ನಮ್ಮ ಅಲ್ಲಿ ಇಲ್ಲ.
ಹೌದು.
ಆದರೂ ನಾವೆಲ್ಲರೂ ವೈಭವದಿಂದ ಇಂಥ ದೊಡ್ಡ ಜಾತ್ರೆ ಮಾಡ್ಲಿಕತ್ತಿದೆವು.
ಹೌದು ಹೌದು.
ಅವರ ಒಂದು ತರ್ಕ ಇವತ್ತು ತೆಗೆದೇವು ಅಂದ್ರೆ ಅವರು ಯಾನ್ ಹಿಂದೆ ಸಂಕಲ್ಪ ಮಾಡ್ಯಾರ, ಅದು ಅವರ ಸಂಕಲ್ಪದೊಳಗೆ ನಮ್ಮದಿಟ್ಟು ಹೋಗಿ ಮುಟ್ಲೆ ಅಂತೇಳಿ ಅವರ ತರ್ಕ ಇವತ್ತು ತೆಗಿಬೇಕಾಗ್ಯದ.
ಹೌದು ಹೌದು ಹೌದು.
ಯಾರ ಪುಣ್ಯ? ನನ್ನ ಗೆಣಸಿದ್ದ ಕಾಕ ಮನಗುಳಿ ಅವರು.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಪುಣ್ಯಚಿತ್ರ ಕುಂಬಾರಿ ಊರೊಳಗೆ ಬಹಳ ಮಂದಿ ಇಚ್ಛೆ ಇತ್ತು.
ಹೌದು.
ಗೆಣಸಿದ್ದ ಮುತ್ತನ ಕಳಸ ನೋಡ್ಬೇಕು, ಹ್ಯಾಂಗಾಗುತ್ತದ ಒಡೆಯರ ಹ್ಯಾಂಗ ಮಾಡ್ತಾರ ಅಂತೇಳಿ ಬಹಳ ಮಂದಿ ನೋಡ್ಬೇಕು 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 ಹಂಬಲ ಇಟ್ಟಿರು.
ಹೌದು ಹೌದು.
ಖರೆ ಯಾರ ಭೋಗದಾಗದ ಅವರಿಗಟ್ಟೆ ಕುಂಬಾರಿ ಕೈ ಮಾಡಿ ಕರೆದದ, ಯಾರ ಭೋಗದಾಗಿಲ್ಲ ಅವ್ರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಹೌದು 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 ಹೌದು.
ಇವತ್ತಿನ ದಿವಸ ನನಗೆ ಹೆಣಸಿದ್ದ ಮುತ್ತಿನ ವೈಭವ ನಾವೆಲ್ಲರೂ ನೋಡಿದೇವಂದ್ರ ಸಬದಾಗ ಕೈ ಎತ್ತಿ ಹೇಳ್ತಾ, ಹುಟ್ಟೋದಕ್ಕೆ ಈ ಜನ್ಮ ನಮ್ಮದು ಸ್ವಾರ್ಥ ಕೈತು ಸಬದಾಗ ಕೈ ಎತ್ತಿ ಹೇಳ್ತಾ, ಇದು ಪುಣ್ಯಚಿತ್ರ ಕುಂಬಾರಿ ಗ್ರಾಮದ ಗೆಣಸಿದ ಮುತ್ತಿನ ಪುಣ್ಯ.
ಹೌದು ಹೌದು.
ಯಾವ ರೀತಿಯಿಂದ
ರೇವತಿಯ ನಕ್ಷತ್ರ ನೋಡಿ ಧ್ಯಾನ ಸಿದ್ಧನ ಗುಡಿಯ ಪಾಯ
ಹೊಡೆದಾರ.
ಗೇನ್ ಸಿದ್ಧ ಮುತ್ಯಾಸನಕ್ಕೆ ಕುತ್ತಿದ. ಘೇನ ಸಿದ್ಧಗ ಕಣ್ಣಾರ ಕಂಡಾರ. ಭಕ್ತಿ ಮನದಾಗ ತೆಗೆದಾರ ಹೊರಗ.
ಭಕ್ತಿ ಮನದಾಗ ತಗದಾರ ಹೊರಗ.
ಭಕ್ತಿ ಮನದಾಗ ತೆಗೆದಾರ ಹೊರಗ. ಕೋಟನ ಕೋಟಿ ಭಕ್ತರು ನೋಡ್ಯಾರ ಮಾಡಿ ನಮಸ್ಕಾರ. ಸಿದ್ಧಗ ನೋಡಿ ಕಣ್ಣಾರ ಮಾಡಿ ನಮಸ್ಕಾರ. ಸಿದ್ಧಗ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಹಿರ. ಏ ಕುಂಬಾರಿ ಊರ ಜಗದ ಜಾಹಿರ
ಅಂದರೆ ಅದಕ್ಕ ಪುಣ್ಯ
ಪುಣ್ಯ ಕ್ಷೇತ್ರ ಮಾಡಿ ನಮಸ್ಕಾರ ಮೂರ್ತಿ ನೋಡಿ
ನೋಡಿ ಕಣ್ಣಾರ
ಮಾಡಿ ನಮಸ್ಕಾರ ಮೂರ್ತಿ ನೋಡು
ನೋಡು ಕಣ್ಣಾರ.
ಏನಿಸಿದ ಮುತ್ತ ಭಕ್ತಾರ ಮನದಾಗ, ಗೇನ್ಸಿದ ಮುತ್ತ ಭಕ್ತಾರ ಮನದಾಗ ಮಾಡನಪ್ಪ ಎಂತ ಚಮತ್ಕಾರ. ಬೇಡಲಾರದೆ ಭಕ್ತಾರ ತಂದು
ಏನ್ ಮಾಡ್ಯಾರ?
ದುಡ್ಡ ಸಾಕಟ್ಟು ಮುತ್ಯಾಗ ಕೊಟ್ಟಾರ. ಕಟ್ಟರ ಮಂದಿರ ಬಲು ಸುಂದರ,
ಕಟ್ಟ್ಯಾರ ಮಂದಿರ ಬಲು ಸುಂದರ,
ಮುತ್ತೊಂದು ಕಟ್ಟರ ಮಂದಿರ ಬಲು ಸುಂದರ. ಕಳಸಿನ ಖಾಂಡ ನಡಿತೋ ಭರ್ಜರ, ಮಾಡೋ ನಮಸ್ಕಾರ ಮೂರ್ತಿ ನೋಡಿ ಕಣ್ಣಾರ, ಮಾಡೋ ನಮಸ್ಕಾರ ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಹಿರ,
ಕುಂಬಾರಿ ಊರ
ಜಗದ ಜಾಹಿರ
ಪುಣ್ಯ ನಮಸ್ಕಾರ ಮುತ್ಯಾಗ ನೋಡಿ
ಕ್ಷೇತ್ರ ಮಾಡಿ ನಮಸ್ಕಾರ ನೋಡಿ ಕಣ್ಣಾರ ಮಾಡಿ ನಮಸ್ಕಾರ
ಮುತ್ಯಾಗ
ನೋಡಿ ಕಣ್ಣಾರ.
ಏನ ಸಿದ್ಧ ಮುತ್ಯಾನ ಪೌಳ್ಯಾಗ ಇಚ್ಚ ಭೋಜನ ಊಟಕ್ಕ ಇಟ್ಟಾರ. ಬೇಕಾದಟ್ಟ ನೀಡಿಸಿಕೊಂಡು ಭಕ್ತಿಲಿ ಮಾಡೋಲಿ ಶಿವಕಾರ. ಚಲ್ ಬ್ಯಾಡೋ ಅನ್ನ ಮಾಡೋ ಭಕ್ಷಣ,
ಅಲ್ವೇಡ ಅನ್ನ ಮಾಡೋ ಭಕ್ಷಣ,
ನೀ ಚಲ್ ಬ್ಯಾಡೋ ಅನ್ನ
ಮಾಡೋ ಭಕ್ಷಣ.
ಎನಿಸಿದ ಮುತ್ಯ ಇಡ್ತಾನೋ ನೆದರ, ಮಾಡೋ ನಮಸ್ಕಾರ ಮೂರ್ತಿ ನೋಡಿ ಕಣ್ಣಾರ, ಮಾಡೋ ನಮಸ್ಕಾರ ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ
ಜಗದ ಜಾಹಿರ, ಕುಂಬಾರಿ ಊರ ಜಗದ ಜಾಹಿರ
ಅಂದರು ಅದಕ್ಕ ಪುಣ್ಯ ಕ್ಷೇತ್ರ
ಮಾಡಿ ನಮಸ್ಕಾರ. ಮೂರ್ತಿ ನೋಡೋಣ
ಮಾಡಿ ನಮಸ್ಕಾರ. ಮೂರ್ತಿ ನೋಡ ಕಣ್ಣಾರ.
ದರಿಯಾಳ ಕುಂಬಾರಿ ಊರ ತಾಲೂಕ ಜಿಲ್ಲಾ ಸೊಲಾಪುರ. ಘೇನ ಸಿದ್ಧ ಭಕ್ತರ ಮ್ಯಾಲ ಇಟ್ಟಾನಪ್ಪ ಎಲ್ಲರಿಗೆ ನ್ಯಾದ. ಮಾಸಿದ ಕವಿಗರ ಗುರುವಿನಾಸರ,
ಮಾಜಿಲ್ ಕೈಗರ ಗುರುವಿನಾಥರ,
ಮಾಸಿದ ಕವಿಗರ ಗುರುವಿನ ಹ್ಯಾಂಗ ಮುಟ್ಸಲ್ಲ ತಂದೆ ನಿನ್ನ ಉಪಕಾರ.
ಗುರುವಿನಾಥರ.
ಮಾಡಿ ನಮಸ್ಕಾರ ಮೂರ್ತಿ ನೋಡಿ ಕಣ್ಣಾರ, ಮಾಡಿ ನಮಸ್ಕಾರ ಸಿದ್ಧರಿಗೆ ನೋಡಿ ಕಣ್ಣಾರ.
ಕುಂಬಾರಿ ಊರ ಜಗದ ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ,
ಅಂದಾರು ಅದಕ್ಕ
ಪುಣ್ಯ ಕ್ಷೇತ್ರ ಮಾಡಿ ನಮಸ್ಕಾರ.
ಮುತ್ಯಾಗ ಮಾಡಿ ನಮಸ್ಕಾರ. ಆ
ಮಾಡಿ ನಮಸ್ಕಾರ.
ಮುತ್ಯಾಗ ಮಾಡಿ ನಮಸ್ಕಾರ.
ಗುರುವಿನ ಹೊಲದ ಜ್ವಾಳ ಸುಮ್ಮುಣ್ಣು ಮೂಳ, ಎರಿ ಹೊಲದ
ಜ್ವಾಳ ಸುಮ್ಮುಳ ಮೂಳ,
ಇವತ್ತ ವಲ್ಲಂದ್ರ ಸಿಗುದಿಲ್ಲ ನಾಳ. ನೀ ಅಂತ ದಡ್ಡ ನಾಗರಾಯ ಕಣ್ಣಿದ್ದು ಕುಡ್ಡ, ನೀ ಅಂತ ದಡ್ಡ ನಾಗರಾಯ ಕಣ್ಣಿದ್ದು ಕುಡ್ಡ.
ಕುಂಬಾರಿ ಊರ ಜಗದ ಜಾಯಿರ, ಕುಂಬಾರಿ ಊರ ಜಗದ ಜಾಯಿರ,
ಅಂದಾರು ಅದಕ್ಕ
ಪುಣ್ಯ ಕ್ಷೇತ್ರ ಮಾಡಿ ನಮಸ್ಕಾರ.
ಆ ಆ ಆ ಆ ಆ ಆ.
ಬಾರಿ ಊರ ಜಗದ
ಕುಂಬಾರಿ ಊರ ಜಗದ ಜಾಯಿರ, ಅಂದಾರ ಪುಣ್ಯ ಕ್ಷೇತ್ರ ಮಾಡಿ ನಮಸ್ಕಾರ.
ಮುತ್ಯ.
ನೋಡಿ ನನ್ನಾರ ಮಾಡಿ ನಮಸ್ಕಾರ.
ಮುತ್ಯಾಗ
ಕಣ್ಣಾರ.